ಮನೆ ಬಾಗಿಲಿಗೆ ಬೆಕ್ಕು ಬಂದ್ರೆ ಕೆಲವರು ಅಯ್ಯೋ ಅಪಶಕುನ ಅಂತ ಹೆದರುತ್ತಾರೆ. ಇನ್ನು ಕೆಲವರು ಇದು ದೇವರ ಸಂಕೇತ, ಅದೃಷ್ಟ ಬರುತ್ತದೆ ಅಂತ ನಂಬುತ್ತಾರೆ. ಹಾಗಾದರೆ ನಿಜವಾದದ್ದು ಏನು? ಬೆಕ್ಕು ಮನೆಗೆ ಬಂದ್ರೆ ಅದು ಒಳ್ಳೆಯದಾ, ಕೆಟ್ಟದಾ? ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ರಹಸ್ಯದ ಬಾಗಿಲನ್ನೇ ತೆರೆಯೋಣ. ಕೀಕ್ಯಾಪ್ 1 ಪುರಾತನ ನಂಬಿಕೆಗಳು. ಭಾರತೀಯ ಸಂಪ್ರದಾಯದಲ್ಲಿ ಬೆಕ್ಕಿಗೆ ಒಂದು ವಿಶೇಷ ಸ್ಥಾನಮಾನ ಇದೆ. ಹೆಚ್ಚು ಮನೆಗಳಲ್ಲಿ ಬೆಕ್ಕು ಬಾಗಿಲು ದಾಟಿದ್ರೆ, ವಿಶೇಷವಾಗಿ ಕಪ್ಪು ಬೆಕ್ಕು ಬಂದರೆ, ಅದನ್ನು ಅಪಶಕುನ ಅಂತ ನಂಬುತ್ತಾರೆ. ಆದರೆ ಇದು ಕೇವಲ ಜನಪ್ರಿಯ ನಂಬಿಕೆ, ಶಾಸ್ತ್ರ ಅಥವಾ ಧರ್ಮದಲ್ಲಿ ಇದಕ್ಕೆ ದೃಢವಾದ ಆಧಾರವಿಲ್ಲ. ಕೀಕ್ಯಾಪ್ 2 ಶಾಸ್ತ್ರಗಳ ಪ್ರಕಾರ, ವಾಸ್ತುಶಾಸ್ತ್ರದಲ್ಲಿ ಬೆಕ್ಕಿನ ಆಗಮನವನ್ನೇನೂ ಕೆಟ್ಟದಂತ ಹೇಳಿಲ್ಲ. ಆದರೆ ಬೆಕ್ಕು ಬಂದು ಮನೆಗೆ ಪ್ರವೇಶಿಸಿದ್ರೆ, ಅದು ಅಲ್ಲಿ ನಿರ್ಜೀವ ಶಕ್ತಿಗಳನ್ನು ನಿವಾರಣೆ ಮಾಡಿ, ಹೊಸ ಶಕ್ತಿಯನ್ನು ತರುತ್ತದೆ ಅಂತ ಹೇಳುವ ವಾಸ್ತು ಪಂಡಿತರಿದ್ದಾರೆ. ಕೀಕ್ಯಾಪ್ 3 ಆಧ್ಯಾತ್ಮಿಕ ಅರ್ಥ. ಕೆಲವರು ಬೆಕ್ಕು ದೇವಿಯ ವಾಹನ ಅಂತ ನಂಬುತ್ತಾರೆ. ವಿಶೇಷವಾಗಿ ಮಹಾದೇವಿ ಷಷ್ಠಿ ದೇವಿಯ ವಾಹನ ಬೆಕ್ಕು. ಹಾಗಾಗಿ ಬೆಕ್ಕು ಮನೆಗೆ ಬಂದು ಊಟ ಮಾಡಿದ್ರೆ ಅದು ದೇವಿಯ ಕೃಪೆ ಬಂತು ಅಂತ ಅರ್ಥೈಸುತ್ತಾರೆ. ಕೀಕ್ಯಾಪ್ 4 ವೈಜ್ಞಾನಿಕ ಕಾರಣ. ಬೆಕ್ಕುಗಳಿಗೆ ವಿಶೇಷವಾದ ಅನುಭವ ಶಕ್ತಿ ಇದೆ. ಅವು ಮಾನವನ ಕಣ್ಣಿಗೆ ಕಾಣದ ಕೀಟಗಳನ್ನು, ಅಪಾಯಗಳನ್ನು ಮೊದಲೇ ಭಾವಿಸುತ್ತವೆ. ಹಾಗಾಗಿ ಒಂದು ಮನೆಗೆ ಬೆಕ್ಕು ಬಂದರೆ ಅದು ಅಲ್ಲಿ ಆಹಾರ, ಆರಾಮ, ಶಾಂತಿ ಇದೆ ಅಂತ ತಿಳಿದು ಬರುವ ಸಾಧ್ಯತೆ ಹೆಚ್ಚು. ಇದು ವಾಸ್ತವದಲ್ಲಿ ಪಾಸಿಟಿವ್ ಎನರ್ಜಿಯ ಸೂಚನೆ. ಕೀಕ್ಯಾಪ್ 5 ಸಾಮಾನ್ಯ ಜೀವನದಲ್ಲಿ. ಹೆಚ್ಚು ದೇಶಗಳಲ್ಲಿ ಬೆಕ್ಕು ಬಂದರೆ ಅದನ್ನು ಲಕ್ಕಿ ಅಂತ ನಂಬುತ್ತಾರೆ. ಈಜಿಪ್ಟ್ ದೇಶದಲ್ಲಿ ಬೆಕ್ಕನ್ನು ದೇವತೆ ಎಂದು ಪೂಜಿಸುತ್ತಿದ್ದರು. ಜಪಾನ್ನಲ್ಲಿ ಮನೇಕಿ ನೆಕ್ಕೋ ಅಂದರೆ ಹಣ, ಅದೃಷ್ಟ ತರುವ ಬೆಕ್ಕು ಅನ್ನುವ ಪ್ರತಿಮೆ ಇಂದಿಗೂ ಜನಪ್ರಿಯ. ಹಾಗಾದರೆ ಮುಂದೆಂದೂ ಬೆಕ್ಕು ಮನೆಗೆ ಬಂದ್ರೆ ಹೆದರಬೇಡಿ, ಅದೃಷ್ಟವೇ. ಏಕೆಂದರೆ ಅದು ಮನೆಗೆ ಒಳ್ಳೆಯ ಎನರ್ಜಿ ತಂದು ಕೊಡುತ್ತದೆ. ಮತ್ತೊಂದು, ನೀವು ಆ ಬೆಕ್ಕಿಗೆ ತಿನ್ನಲು ಏನಾದರೂ ಕೊಟ್ಟರೆ ಅದು ದೇವಿಯ ಸೇವೆಯಂತೆಯೇ ಫಲ ನೀಡುತ್ತದೆ ಎಂಬ ನಂಬಿಕೆಯಿದೆ. ಹಾಗಾದರೆ ಸ್ನೇಹಿತರೆ, ಬೆಕ್ಕು ಮನೆಗೆ ಬಂದರೆ ಅದು ಅಪಶಕುನವಲ್ಲ, ಅದೃಷ್ಟದ ಸಂಕೇತ. ನೀವೇ ಹೇಳಿ, ನಿಮ್ಮ ಮನೆಗೆ ಬೆಕ್ಕು ಬಂದ ಅನುಭವ ಇದೆಯಾ? ಅದಾದ್ಮೇಲೆ ಏನಾದರೂ ವಿಶೇಷವಾದ ಒಳ್ಳೆಯ ಘಟನೆ ನಡೆದಿದೆ? ಕಮೆಂಟ್ನಲ್ಲಿ ಬರೆದು ತಿಳಿಸಿ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಇನ್ನಷ್ಟು ಇಂತಹ ಅದ್ಭುತ ವಿಷಯಗಳಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.